ಹಾಯ್ ಗೆಳೆಯರೇ, welcome to all in one Kannada. ಎಲ್ರಿಗೂ ಓದಬೇಕು, ಸ್ಟಡಿ ಮಾಡ್ಬೇಕಂತ ತುಂಬ ಆಸೆ ಇರುತ್ತೆ. ಆದರೆ ಯಾವುದೇ ಒಂದು ಒಂದು ಕಾರಣಕ್ಕೆ ಅವ್ರಿಗೆ ಕಾಲೇಜಿಗೆ ಹೋಗೋಕ್ಕಾಗೋದಿಲ್ಲ. ಅಂದ್ರೆ ಮನೆಯ ಪರಿಸ್ಥಿತಿ ಆಗಿರ್ಬೋದು, ಬಡತನ ಆಗಿರ್ಬೋದು, ಅಥವಾ ಕಾಲೇಜ್ ದೂರ ಇರ್ಬೋದು. ಈಗ ಏನೋ ಒಂದೊಂದು ಸಮಸ್ಯೆಯಿಂದ ಏನಾಗಿರುತ್ತೆ, ಅವ್ರು ಕಾಲೇಜ್ ಹೋಗೋಕ್ಕಾಗೋದಿಲ್ಲ. ಕೆಲವೊಬ್ರು ಏನು ಮಾಡ್ತಾರೆ ಅಂದ್ರೆ ಪ್ರೈವೇಟ್ ಜಾಬ್ ಮಾಡ್ತಿರ್ತಾರೆ, ಮತ್ತು ಕೆಲವೊಬ್ರು ಗೌರ್ಮೆಂಟ್ ಜಾಬು ಮಾಡ್ತಿರ್ತಾರೆ. ಅವ್ರ ಪ್ರಮೋಷನ್ ಸಂಬಂಧ ಅವರಿಗೆ ಕೆಲವೊಂದು ಪದವಿಗಳು ಬೇಕಾಗಿರ್ತಾವೆ. ಇನ್ನು ಹಳ್ಳಿ ಕಡೆ ಹೋದ್ರೆ ಹೆಂಗಂದ್ರೆ ಪಿ ಯು ಸಿ ಆದ್ರೆ ಸಾಕು, ಡಿಗ್ರಿ ಆದ್ರೆ ಸಾಕು ಅಂತ ಮನೆಯವ್ರನ್ನ ಏನು ಮಾಡ್ತಾರೆ, ಮನ್ಯಾಗ ಕುಣಿಸಿ ಬಿಡ್ತಾರೆ. ಅವ್ರು ಕಾಲೇಜಿಗೆ ಹೋಗಿ ಬಿಡುವುದಿಲ್ಲ, ಮದುವೆ ಮಾಡಿ ಕೊಟ್ಟು ಬಿಡ್ತಾರೆ. ಅವ್ರ ಕನಸು ಕನಸಾಗಿ ಉಳ್ದು ಬಿಡ್ತೈತಿ. ಇದಕ್ಕೆಲ್ಲ ಪರಿಹಾರ ಹೇಳೋದಕ್ಕೆ ನಾನು ಬಂದಿರೋದು. ನಿಮ್ಮದು just P U C pass ಆಗಿದೆ, ಡಿಗ್ರಿ ಪಾಸ್ ಆಗಿದೆ, ಸಾಕು. ಒಟ್ಟು ಅರವತ್ತೊಂಬತ್ತು ಕೋರ್ಸ್ಗಳಿಗೆ ನೀವು ಅಡ್ಮಿಷನ್ ಮಾಡ್ಬೋದು, ನಿಮ್ಮ ಕನಸು ನನಸು ಮಾಡ್ಬೋದು. ಅದು ಹೆಂಗೆ ಅಂತೀರಾ? ಕೆ ಎಸ್ ಒ ಯು ಅಂದರೆ Karnataka State Open University Mysuru. ಇದು ಒಂದು ಎಕ್ಸ್ಟ್ರಾ ಯೂನಿವರ್ಸಿಟಿ ಆಗಿದ್ದು, ಇದರ ಅಡ್ಮಿಷನ್ ಮಾಡಿ ಎಕ್ಸಾಮ್ ಬರೆದ್ರೆ ಸಾಕು, ನೀವು ಕಾಲೇಜ್ಗೆ ಹೋಗುವ ಅವಶ್ಯಕತೆಯೇ ಇಲ್ಲ. ಮನೆಯಲ್ಲಿ ಕುಳಿತು ಸ್ಟಡಿ ಮಾಡಿ ಎಕ್ಸಾಮ್ ಬರೆಯೋಕೆ ಹೋದ್ರೆ ಸಾಕು. ಪ್ರೈವೇಟ್ ಜಾಬ್ ಮಾಡೋರಾಗಲಿ, ಗೌರ್ಮೆಂಟ್ ಜಾಬ್ ಮಾಡೋರಾಗಲಿ, ಮಹಿಳೆಯರಾಗಲಿ, ಯಾರು ಬೇಕಾದರೂ ಇಲ್ಲಿ ಅಡ್ಮಿಷನ್ ಮಾಡ್ಬೋದು. ಮನ್ಯಾಗ ಕೂತು ಸ್ಟಡಿ ಮಾಡಿ ಎಕ್ಸಾಮ್ ಬರೆದ್ರೆ ಸಾಕು, ಕಾಲೇಜ್ ಹೋಗೋ ಅವಶ್ಯಕತೆಯೇ ಇಲ್ಲ. ಅವ್ರು ಪ್ರೈವೇಟ್ ಜಾಬ್ ಮಾಡಲಿ, ಗೌರ್ಮೆಂಟ್ ಜಾಬ್ ಮಾಡಲಿ, ಯಾವುದೋ ಒಂದು ಕೆಲಸ ಮಾಡ್ತಾಯಿದ್ರು ಪ್ರೈವೇಟ್ ಅಡ್ಮಿಷನ್ ಮಾಡಿದ್ರು ಎಕ್ಸಾಮ್ಗೆ ಹೋಗಬೇಕು. ಇದ್ರೊಳಗೆ ಅಡ್ಮಿಷನ್ ಮಾಡಿ ನಿಮ್ಮ ಕನಸು ನನಸು ಮಾಡ್ಕೋಬಹುದು. ಕರ್ನಾಟಕ ಸ್ಟೇಟ್ open University ಅವ್ರು ಏನು ಮಾಡ್ಯಾರ ಅಂದ್ರೆ ಎಲ್ಲರಿಗೂ ವಿದ್ಯಾಭ್ಯಾಸ ಸಿಗಬೇಕಂತ ಹೇಳಿ ಈ ಒಂದು ಅನುಕೂಲನ ಮಾಡಿಕೊಟ್ಟಾರ. ಇದನ್ನು ಎಲ್ಲರೂ ಉಪಯೋಗ ಮಾಡ್ಕೋಬೇಕು. ಕರ್ನಾಟಕ ಸ್ಟೇಟ್ ಓಪನ್ ಯೂನಿವರ್ಸಿಟಿಯಲ್ಲಿ ಹೇಗೆ ಅಡ್ಮಿಷನ್ ಮಾಡಬೇಕು, ಎಲ್ಲಿ ಹೋಗಿ ಅಡ್ಮಿಷನ್ ಮಾಡಬೇಕು, ಯಾವಾಗ ಮಾಡಬೇಕು, ಅಡ್ಮಿಷನ್ ಯಾವಾಗ ಸ್ಟಾರ್ಟ್ ಆಕ್ಕವು, ಫೀ ಎಷ್ಟೈತಿ, ಅಡ್ಮಿಷನ್ ಮಾಡತ್ತೆ ಸ್ಕಾಲರ್ಶಿಪ್ ಅದು ಬರ್ತಾವೋ ಇಲ್ಲೋ, ಹಿಂಗೆ ಹೆಚ್ಚಿನ ಮಾಹಿತಿಗಳನ್ನ ನನ್ನ ಯೂಟ್ಯೂಬ್ ಚಾನಲಲ್ಲಿ ಮುಂದೆ ಮುಂದೆ ಅಪ್ಲೋಡ್ ಮಾಡ್ತೇನೆ. ಈ ವಿಷಯ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ನಿಮ್ಮ ಸ್ನೇಹಿತರಿಗೆ ಏನು ಮಾಡಿರಿ, ಶೇರ್ ಮಾಡಿರಿ. ಅವರು ನೋಡಲಿ, ಅವರು ಅಡ್ಮಿಷನ್ ಮಾಡಲಿ, ಅವರು ಕೆ ಎಸ್ ಒ ಯುನ ಉಪಯೋಗ ಪಡೆದುಕೊಳ್ಳಿ. ನಿಮಗೆ ಈ ವಿಷಯ ಉಪಯುಕ್ತ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು.